Guys, welcome back with another video. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಸೀಸನ್ 10ನ ಯಾರ್ಯಾರು ಎಂಜಾಯ್ ಮಾಡಿದ್ರಿ ಅವ್ರುಗಳಿಗೆಲ್ಲರಿಗೂ ಕೂಡ ಡಬಲ್ ಎಂಜಾಯ್ಮೆಂಟ್ ಈ ಸೀಸನ್ ಸಿಗುತ್ತೆ. ಭಯಂಕರ ಸ್ವಲ್ಪ ಎಂಟರ್ಟೈನ್ಮೆಂಟ್ ಬೇಕು ಅದು ಇದು ಅಂತೆಲ್ಲ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋದರೆ ಅದು ಸಿಗಲ್ಲ ಅಂತ ಕ್ಲಿಯರಾಗಿ ಗೊತ್ತಾಗ್ತದೆ, ಓಕೆನಾ? ಸೊ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಜೊತೆಗೆ ಶಾಕ್ ಆಗ್ತಿರೋದು ಹೆಂಗೆ ಗೊತ್ತಾ, ಡೇ ಒನ್ನಿಂದ ಜಗಳಾಡೋಂಥದ್ದು ಏನಿದೆ ಗುರು ಇವ್ರದ್ದು ಅಂದರೆ ಮಾತಾಡೋಕೆ ತುಂಬ ವಿಷಯಗಳಿದೆ. ಆ್ಯಂಡ್ ಅವರು ಜನಗಳಿಗೋಸ್ಕರನೇ ಇಲ್ಲಿ ಹೋಗಿದ್ದಾರೆ. ಈಗ ಜನಗಳ ಒಂದು ಬೆಂಬಲ ಏನಿತ್ತು ಹೊರಗಡೆ, ಒಂದು ಸೆಲೆಬ್ರಿಟಿ ಅಂತನೋ ಒಂದಿಷ್ಟು ಹೆಸರು ಮಾಡಿದಾರೆ ಅಂತಲೇ ಇವ್ರನ್ನ ಬಿಗ್ ಬಾಸಿಗೆ ಕರ್ಕೊಂಡಿದ್ದಾರೆ, ಓಕೆನಾ? ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ. ನಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಅಂತ ಬಂದಷ್ಟಕ್ಕೆ ನಾವು ಅನ್ಕೋತಿದ್ವಿ ಒಂದು ಎಂಟರ್ಟೈನ್ಮೆಂಟ್ ಪ್ಲ್ಯಾಟ್ಫಾರ್ಮ್ ಅಂತ. ಖಂಡಿತವಾಗ್ಲೂ ಇವಾಗ ತುಂಬ ಜನ ಬೈತಾರಲ್ಲ ಬಿಗ್ ಬಾಸ್ಗೆ, ಇವಾಗ ಅರ್ಥಪೂರ್ಣವಾಗಿದೆ ಅಂತ ಅನ್ಸುತ್ತೆ. ಯಾಕಂದರೆ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರಬೇಕು, ಬೇಜಾರಿಗೋಸ್ಕರ ಬಿಗ್ ಬಾಸ್ ನೋಡೋಂಥದ್ದು. ಬಟ್ ಇವ್ರು ನೋಡಿದ್ರೆ ಜಗಳ ಮಾಡೋದೇ ಎಂಟರ್ಟೈನ್ಮೆಂಟ್ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. May be big boss season 10ನ ತುಂಬ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದಾರೆ ಈ ಸೀಸನ್ ಅಂತ ಅನ್ಸುತ್ತೆ. ಓವರ್ ಕ್ಯಾಲ್ಕುಲೇಷನ್ ಮಾಡಿದ್ರೆ ಇದೇ ಪ್ರಾಬ್ಲಮ್ ಆಗುತ್ತದು. ಇಲ್ಲಿ ಇರೋರೆಲ್ಲರೂ ಕೂಡ ಎಗ್ರಾಡೋದಾಗ್ಬೋದು, ಜಗಳ ಆಗ್ಬೋದು, ಸೋಲೇಬಾರ್ದು ಅಂತ ಅಂದ್ಕೊಂಡಿದ್ದಾರೆ. ಯಾಕೆ ಅಂದರೆ ನಿಮ್ಗೆ ಗೊತ್ತಲ್ಲ ಪ್ರಿವಿಯಸ್ ಸೀಸನ್ ಏನಾಯಿತು ಅಂತ, ಸೇಮ್ ಅದೇ ರೀತಿ ಅಟೆನ್ಷನ್ ಜಾಸ್ತಿ ಸಿಗುತ್ತೆ, TRP ಬರುತ್ತೆ, ಹೆಸರು ಮಾಡ್ತೀವಿ, ಜನಗಳ ರೀಚ್ ಆಗುತ್ತೆ. ಸೊ ಇದೆಲ್ಲ ಕ್ಯಾಲ್ಕುಲೇಷನ್ ಇಟ್ಕೊಂಡು ಇಷ್ಟೆಲ್ಲ ಆಡ್ತಿದ್ದಾರೆ ಅನ್ನೋ ರೀತಿಯೇ ಕಾಣ್ತಿದೆ. ನೋಡುವ, ಪ್ರೋಮೋ ಇದೆಯಲ್ಲ, ಪ್ರೋಮೋ ನೋಡೋಣ ಹಂಗೆ ರೀ.
ನನಗೆ ಈ ಧ್ಯಾನ ಮಾಡ್ತಾರಲ್ಲ, ಅವ್ರ ಮೇಲೆ ಒಂಚೂರು ಡೌಟ್ ಇರುತ್ತೆ. ಇದೇ ಮಾಡ್ತಿದಾರ.
ನಮಗೂ ಇರುತ್ತಪ್ಪ,
ನಿಮ್ದು ಎಷ್ಟಿದೆ ನೀವು ನೋಡ್ಕೊಳ್ಳಿ.
ನಾನು ಕೊಡ್ತೀನಿ.
ಅನುಮಾನ ಅಂತ ಜಡ್ಜ್ಮೆಂಟ್ ಕೊಡ್ಬೇಡಿ ನೀವು.
ಕೇಳೋಕ್ಕೆ ರೆಡಿಲ್ಲ.
ನಿನಗೇನ್ ಬೇಕು ಅದನ್ನ ನಾನು ಹೇಳಕ್ಕಾಗಲ್ಲ.
ಮಾತಾಡಕ್ ಅದ್ರ ಬಗ್ಗೆ ಒಂದ್ ಲೆವೆಲ್ ಬೇಕು.
ಸುಮ್ಮನೆ
ನಾನ್ ಏನ್ ಮಾಡಿದ್ರು ಅದ್ ತಪ್ಪು, ಅದ್ ತಪ್ಪು.
ಮೇಲೆ ಹೇಳಿದ್ದು ತಪ್ಪಲ್ಲ.
ಇವ್ರು ಏನ್ ಹೇಳ್ತಾರೆ?
ಹೆಣ್ಮಕ್ಳು ಮಾತ್ರ ವಟ ವಟ.
ನಿಂಗೆ ಜ್ಞಾನ ಇಲ್ಲ, ಅಲ್ಪ ಜ್ಞಾನಿ ನಾನು. ಪ್ರಪಂಚದಲ್ಲೆಲ್ಲ ಒಂದೇ ತರ ಜಡ್ಜ್ ಮಾಡ್ಬೇಕು ಅಂತ ಇಲ್ಲ.
ಇನ್ನೊಬ್ಬರ ಬಗ್ಗೆ ಜಡ್ಜ್ಮೆಂಟ್ ಕೊಡ್ಬೇಡಿ ನೀವು. ಇಲ್ಲ, ಜ್ಞಾನ ಇಲ್ಲ ಅಂದ್ರೆ ಮಾತಾಡ್ಬಾರ್ದು.
ಇವಾಗ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಇಲ್ಲಿ ಕ್ಲಿಯರಾಗಿ ಒಂದಂತೂ ಸತ್ಯ ಎದ್ದು ಕಾಣ್ತಿರೋದೇನೆಂದರೆ ಸೋಲಕ್ಕೆ ರೆಡಿ ಇಲ್ಲ. ಒಂದು ಸ್ವಲ್ಪ ತಾಳ್ಮೆಯಿಂದ ಕೂತ್ಕೊಂಡು ಹಿಂಗಲ್ಲ ಹಿಂಗೆ ಅಂತ ಹೇಳೋಕೆ ರೆಡಿ ಇಲ್ಲ. ಜ್ಞಾನ ಮಾಡ್ತಿದ್ದಾರೆ. ಜ್ಞಾನ ಮಾಡೋದನ್ನ ಕೆಲವೊಬ್ರು ನಮಗೂ ಅನ್ಸುತ್ತೆ ಗುರು. ಈಗ ಧ್ಯಾನ ಮಾಡ್ತಿರೋರು ನೋಡಿದ್ರೆ ನಿದ್ದೆ ಮಾಡ್ತಿದ್ದಾರಾ ಅಥವಾ ಧ್ಯಾನ ಮಾಡ್ತಾರೆ ನಿಜವಲ್ವೇ? ಈಗ ಎಷ್ಟೊತ್ತು ನಾವು ಮಾಡ್ಬೇಕಾದ್ರೆ ತಲೆಯಲ್ಲಿ 16 ಓಡ್ತಿರ್ತಲ್ಲ, ಹಾಗಾಗಿ ಬರ್ಬೋದೇನೋ. ಅದರಿಂದ ಇಷ್ಟೊಂದೆಲ್ಲ ಕ್ರಿಯೇಟ್ ಆಗಿದೆಯಾ ಗೊತ್ತಿಲ್ಲ, ಕಾದು ನೋಡ್ಬೇಕಾಗತ್ತೆ ಎಪಿಸೋಡಲ್ಲಿ. ಆ್ಯಂಡ್ ಜೊತೆಗೆ ಇವಾಗ ನರಕದಲ್ಲಿರೋರ್ಗೆ ನರಕ ಗೊತ್ತಾಗ್ತದೆ. ಏನು ನರಕ ಅಂದರೆ ಇದನ್ನೇ ನಿಜವಾದ ನರಕ, ಅವ್ರು ಇದಾರಲ್ಲ ಅದೆಲ್ಲ ನರಕ, ಇವಾಗ ಹಿಂಗೆ ಆಡ್ತವ್ರಲ್ಲ ಅದು ನರಕ. ಆ್ಯಂಡ್ ಇಲ್ಲಿ ಮೇನಾಗಿ ಮಾನಸ ತುಕಾಲಿ ಮತ್ತು ಚೈತ್ರ ಕುಂದಾಪುರ ಇಬ್ಬರೂ ಕೂಡ ಮಾತಾಡ್ಸೋಳಕ್ಕೆ ರೆಡಿ ಇಲ್ಲ. ನಿನ್ನೆ ಕೂಡ ನಾವು ನೋಡಿದ್ದೀವಿ, ಚೈತ್ರ ಕುಂದಾಪುರ ಅವರು ಒಂದು ಒಳ್ಳೆ ಗೇಮ್ ಪ್ಲೇ ಆಡ್ತಿದ್ದಾರೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಮಾನಸ ತುಕಾಲಿ ಮಾನಸ ಇದ್ದಾರಲ್ಲ, ಅವರು ಕೂಡ ಅಷ್ಟೇ ನಮ್ಗೆ ತುಂಬ ನಕ್ಕೊಂಡು ಅಥವಾ ಸ್ಮೈಲ್ ಮಾಡಿಕೊಂಡು ಒಂಥರ ಜಾಲಿಯಾಗಿದ್ರಲ್ಲ, ಆ ಮಾನಸ ಅಂತೂ ಅಲ್ವೇ ಅಲ್ಲ ಇವರು. ನಾವು ಅಂದ್ಕೊಂಡ್ವಿ, ನಾನು ಆ್ಯಕ್ಚುಲಿ ಆ ಪ್ರೀವಿಯಸ್ ಸೀಸನ್ ಬಂದಿರಲ್ಲ, ಅದು ನೋಡಿಕೊಂಡು ಪಕ್ಕ ಒಳ್ಳೆ ಸೆಲೆಕ್ಷನ್ ಗುರು ಅಂದ್ಕೊಂಡೆ. ಬಟ್ ಇವಾಗ ನೋಡ್ತಾ ಇದ್ದಾರೆ ಇವರು ಕೂಡ ಕಿರಿಕ್ ಸ್ವಲ್ಪ ಆಮೇಲೆ ಕ್ಲಿಯರಾಗಿ ಇಲ್ಲಿ ಮುಂದಿನ ಯೋಚನೆಗಳು ಇಟ್ಕೊಂಡು ಯಾವ ಥರ ಮಾಡ್ರೆ ಏನಾಗುತ್ತೆ ಅಂತೆಲ್ಲ ತಿಳ್ಕೊಂಡೆ ಇವರು ಇಷ್ಟೆಲ್ಲ ಆಡ್ತಿರೋಂಥದ್ದು. ಒಳ್ಳೆ ಅಟೆನ್ಷನ್ ಅಂತೂ ಸಿಗ್ತಿದೆ. ಬಟ್ ಈ ಸಲ ಮಾತ್ರ TRP ಕಿತ್ಕೊಂಡು ಹೋಗುತ್ತೆ. ಹೇಗೆ ಅನ್ಸುತ್ತೆ ಗೈಸ್, ಚಿಕ್ಕ ಚಿಕ್ಕ ವಿಷಯಕ್ಕೂ ಇಷ್ಟೊಂದು ಜಗಳ ಮಾಡೋ ಅವಶ್ಯಕತೆ ಇದೆಯಾ? ಕರ್ಮ ಗುರು. ಆ್ಯಂಡ್ ಇಲ್ಲಿ ಒಂದು ನಿನ್ನೆ ಒಂದು ವಿಷಯ ನಿಮ್ಗೆ ಗೊತ್ತಿರೋ ಹಾಗೆ, ನಿನ್ನೆ ಇಲ್ಲಿ ಸ್ವರ್ಗದಲ್ಲಿರೋರ್ ಮಧ್ಯ ಜಗಳ ಆಗ್ತಿತ್ತು. ಅದು ನೋಡಿ ಚೈತ್ರ Kundapura ಇದ್ದಾರಲ್ಲ, ಅವ್ರು ಮಾತಾಡ್ತಿದ್ದನ್ನ ನೋಡಿದ್ದೀರಾ. ಅವ್ರು ಹೇಳೋ ಪ್ರಕಾರ ನಿಮ್ಮಲ್ಲೇ ಒಗ್ಗಟ್ಟಿಲ್ಲ ಆಗಿ ಅಂತ ಹೇಳಿ ಹೇಳ್ತಾರೆ, ನಮ್ಮಲ್ಲಿ ಚೆನ್ನಾಗಿದ್ದೀವಿ ಅಂತ ಹೇಳ್ತಿರು. ಇವಾಗ ಗೊತ್ತಾಗ್ತದೆ ಅದೇನೋ ಒಂಥರ ಎಲ್ಲರ ಕಾಲನ್ನು ಕಾಲು ಎಳೆಯುತ್ತೆ ಕಾಲ ಅಂತ. ಇವಾಗ ನರ್ಕದಲ್ಲಿರೋರ್ನು ಎಳೀತಿದೆ. ಇದಕ್ಕೆ ಹೆಂಗೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ ನೋಡ್ತಿದ್ದೀರಾ. ಲೈಫೇ ಹಾಗೆ, ನಾವು ಒಬ್ರಿಗೆ ಏನಾರು ಹೇಳಬೇಕಾದ್ರೆ ತುಂಬ ಚೆನ್ನಾಗಿ ಹೇಳ್ತೀವಿ, ಹಂಗಲ್ಲ ಹಿಂಗೆ ಹಂಗೆ ಹಿಂಗೆ ಅಂದ್ಕೊಂಡು. ನಮ್ಮ ಲೈಫಿಗೆ ಬಂದಾಗ ಅದನ್ನು ಹಿಂಗೆ ಆಡ್ತೀವಿ. ಹೇಗೆ ಅನಿಸ್ತಿದೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಅಲ್ಲಿ ಯಾರು ಮಾತು ಕೇಳೋಕ್ಕೂ ಕೂಡ ರೆಡಿ ಇಲ್ಲ ಇಬ್ಬರೂ, ಬಟ್ ಇಬ್ಬರೂ ಕೂಡ ಒಳ್ಳೆ ಅಟೆನ್ಷನ್ ತಗೋತಿದ್ದಾರೆ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ. ಬೆಸ್ಟ್ ಆಫ್ ಲಕ್ ಅಷ್ಟೇ ಇಬ್ರಿಗೂ. ಸಿಗೋಣ ಎಪಿಸೋಡಲ್ಲಿ. Thank you guys, love you guys, bye.